ಸಹೃದಯ ಬಂಧುಗಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ನಾನು ನಿಮ್ಮ ಪ್ರೀತಿಯ Uma Revanna, ದೂರದ ಸಿಂಗಪುರದಿಂದ. ಬಹಳ ವಿಚಿತ್ರ ಆದರೂ ಸತ್ಯ. ಕೆಲವರಿಗೆ ತುಂಬ ವರ್ಷಗಳು ಬದುಕಬೇಕಪ್ಪ ಅನ್ನೋ ಆಸೆ, ಇನ್ನು ಕೆಲವರಿಗೆ ನಾವು ಚೆನ್ನಾಗಿದ್ದಾಗಲೇ ಹೋಗ್ಬಿಡ್ಬೇಕಪ್ಪ ಅನ್ನುವ ಆಸೆ. ಒಟ್ಟಾರೆ ಸಾಯೋದು ಖಚಿತ ಅನ್ನೋದು ಎಲ್ಲರ ಮನಸ್ಸಿನಲ್ಲಿ ಇರುತ್ತೆ. ಆದರೆ ಸಾವು ಅಂತ ಹೇಳಿದ್ರೆ ಆ ಭಯ ಎಲ್ಲರಿಗೂ ಇರುತ್ತೆ. ಜಾತಸ್ಯ ಮರಣಂ ಧ್ರುವಂ ಅಂತ ಕರೀತಾರೆ. ಅಂದರೆ ಹುಟ್ಟಿದವರು ಒಮ್ಮೆ ಸಾಯಲೇಬೇಕು. ಹುಟ್ಟು ಮತ್ತು ಸಾವು ಸೃಷ್ಟಿಯ ನಿಯಮಗಳು. ಇವು ಬ್ರಹ್ಮಾಂಡದ ಸಮತೋಲನಕ್ಕೆ ಬಹಳ ಮುಖ್ಯ. ವಚನಕಾರರು ಹೇಳ್ತಾರೆ, ನಾಳೆ ಬಪ್ಪುದು ನಮಗೆ ಹಿಂದೆ ಬರಲಿ ಅಂತ. ನಮ್ಮ ಜನಪದರು ಹೇಳ್ತಾರೆ, ಕರುಣ ಬಂದರೆ ಕಾಯೋ, ಮರಣ ಬಂದರೆ ಹೊಯ್ಯೋ. ಈ ಎಲ್ಲ ವಿಚಾರಗಳನ್ನು ಹೇಳೋದ್ರ ಮೂಲಕ ಸಾವಿನ ಭಯವಿಲ್ಲದೆ ನಮ್ಮ ಜನಪದರು ಮತ್ತು ವಚನಕಾರರು ಬದುಕಿ ಬಾಳಿ ತೋರಿಸ್ಕೊಟ್ಟಿದ್ದಾರೆ. ಹಾಗಿದ್ರೆ ಈ ಸಾವು ಅನ್ನೋದು ಇಲ್ಲದೆ ಹೋಗಿದ್ದಿದ್ರೆ ಏನಾಗುತ್ತದೆ ಅನ್ನೋದಕ್ಕೆ ನಾನೊಂದು ಕತೆ ಹೇಳ್ತೇನೆ. ಬಹಳ ಸೊಗಸಾದ ಕತೆ. ಈ ಕಥೆಯನ್ನು ನೀವೆಲ್ಲರೂ ಕೊನೆಯವರೆಗೆ ಕೇಳಿಸ್ಕೊಳ್ಳಿ. ಒಬ್ಬ ರಾಜನಿಗೆ ಇದ್ದಕ್ಕಿದ್ದಂಗೆ ತನ್ನೊಳಗಡೆ ಒಂದು ಆಲೋಚನೆ ಬರುತ್ತೆ, ನಾನು ಅಮರನಾಗಿ ಇರಬೇಕು, ಅಂದರೆ ನನಗೆ ಸಾವೇ ಬರಬಾರ್ದು ಅಂತ ಒಂದು ಆಲೋಚನೆ ಅವನ ತಲೆ ಒಳಗಡೆ ಬರುತ್ತೆ. ಅಷ್ಟೊತ್ತಿಗಾಗಲೇ ಆ ರಾಜ್ಯದ ಹೊರವಲಯದಲ್ಲಿ ಒಂದು ಮರದ ಕೆಳಗಡೆ ಒಬ್ಬರು ಋಷಿ ಮುನಿಗಳು ಬಂದಿದ್ದಾರೆ. ಅವರು ಕೇಳದ್ದನ್ನು ಕೊಡ್ತಾರೆ ಅನ್ನುವ ವಿಚಾರ ಆತನ ಕಿವಿಗೆ ಮುಟ್ಟಿದ್ದ ತಕ್ಷಣವೇ ಅವನು ಓಡೋಗಿ ಆ ಋಷಿಗಳ ಹತ್ರ ತನ್ನ ಅಭೀಪ್ಸೆಯನ್ನ ಹೇಳ್ಕೊಳ್ತಾನೆ. ಸ್ವಾಮಿ, ನನಗೆ ಅಮರತ್ವ ಬೇಕು, ಅದನ್ನ ನೀಡ್ತಕ್ಕಂತಹ ಯಾವುದಾದ್ರೂ ಗಿಡಮೂಲಿಕೆ ಔಷಧಿ ನಿಮ್ಮ ಬಳಿ ಇದ್ರೆ ದಯವಿಟ್ಟು ಹೇಳಿ ಅಂತ ಕೇಳ್ತಾನೆ. ಋಷಿಮುನಿಗಳು ಒಮ್ಮೆ ಅವನ ಮುಖವನ್ನು ನೋಡ್ಬಿಟ್ಟು, ಓಹೋ ಹೌದಾ ರಾಜ, ನಿನಗೆ ಅಮರತ್ವ ಬೇಕು ಅಂದರೆ ಸಾವೇ ಬರಬಾರ್ದು, ಆ ರೀತಿಯ ಒಂದು ಅಮರತ್ವ ನಿನಗೆ ಬೇಕಲ್ವಾ, ಚಿಂತೆ ಮಾಡಬೇಡ. ನಿನ್ನ ಎದುರುಗಡೆ ನೋಡು, ದೂರದಲ್ಲಿ ಎರಡು ಪರ್ವತಗಳು ಕಾಣಿಸ್ತಾ ಇದೆ. ಆ ಪರ್ವತಗಳನ್ನು ದಾಟಿ ನೀನು ಕೆಳಗಡೆ ಇಳಿದ್ರೆ ಅಲ್ಲೊಂದು ಪುಟ್ಟ ಸರೋವರ ಇದೆ. ಆ ಸರೋವರದ ನೀರನ್ನು ಕುಡಿದ್ರೆ ನೀನು ಅಮರನಾಗ್ತೀಯಾ ಅಂತ ಹೇಳ್ತಾರೆ. ಸರಿ, ರಾಜ ಸ್ವಲ್ಪವೂ ತಡ ಮಾಡದೆ ಆ ಎರಡೂ ಪರ್ವತಗಳನ್ನು ಏರಿ ಕೆಳಗಡೆ ಇಳಿದು ಆ ಸರೋವರವನ್ನು ತಲುಪ್ತಾನೆ. ಇನ್ನೇನು ಹೋಗಿ ನೀರನ್ನ ಕುಡಿಬೇಕು ಅನ್ನೋಷ್ಟರಲ್ಲಿ ನೋವಿನಿಂದ ನರಳುತ್ತಾ ಇದ್ದಂತಹ ಒಬ್ಬ ದುರ್ಬಲ ವ್ಯಕ್ತಿಯ ಧ್ವನಿ ಅವನ ಕಿವಿಗೆ ಕೇಳಿಸುತ್ತೆ. ಧ್ವನಿ ಬಂದ ಕಡೆ ಹೋಗಿ ನೋಡ್ತಾನೆ, ಒಬ್ಬ ವ್ಯಕ್ತಿ ನೋವನ್ನ ತಾಳಲಾರದೆ ಆರ್ತನಾದದಿಂದ ವಿಲವಿಲ ಅಂತ ಒದ್ದಾಡ್ತಾ ಇದ್ದಾನೆ, ಅವನು ಕಿರಿಸ್ತಾ ಇದ್ದಾನೆ. ಅದನ್ನ ನೋಡಿ ಆ ವ್ಯಕ್ತಿಯನ್ನ ಕೇಳ್ತಾನೆ. ಅವನು ಹೇಳ್ತಾನೆ, ನಾನು ಈ ಸರೋವರದ ನೀರನ್ನ ಕುಡಿದು ಅಮರನಾಗ್ಬಿಟ್ಟೆ. ನನಗೆ 100 ವರ್ಷ ತುಂಬಿದಾಗ ನನ್ನ ಮಗ ನನ್ನನ್ನು ಮನೆಯಿಂದ ಹೊರಗಡೆ ಹಾಕ್ಬಿಟ್ಟ. ನಾನು ಕಳೆದ 50 ವರ್ಷಗಳಿಂದ ಇಲ್ಲಿ ಮಲಗಿದ್ದೇನೆ.
ನನ್ನನ್ನು ನೋಡ್ಕೊಳ್ಳೋರು ಯಾರೂ ಇಲ್ಲ. ನನ್ನ ಮಗ ತೀರೋಗ್ಬಿಟ್ಟಿದ್ದಾನೆ, ನನ್ನ ಮೊಮ್ಮಕ್ಕಳು ಕೂಡ ಈಗ ವೃದ್ಧರಾಗಿದ್ದಾರೆ, ನನಗೆ ಊಟ ಇಲ್ಲದೇನೆ ನೀರಿಲ್ದೇನೆ ತುಂಬ ವರ್ಷಗಳಿಂದ ಇಲ್ಲಿ ನನ್ನನ್ನು ಯಾರು ಸರಿಯಾಗಿ ನೋಡ್ಕೊಳ್ಳೋರು ಇಲ್ದೇನೆ ವಿಲವಿಲ ಅಂತ ಒದ್ದಾಡ್ತಾ ಇದ್ದೇನೆ. ನಾನು ಸಾಯ್ಬೇಕು ಅಂತ ಹೇಳಿದ್ರು ಕೂಡ ನನ್ನ ಕೈಲಿ ಸಾಯ್ಲಿಕ್ಕೆ ಆಗ್ತಾ ಇಲ್ಲ, ನಾನು ಏನು ಮಾಡಲಿ, ನನಗೇನಾದರೂ ಸಹಾಯ ಮಾಡಿ ಅಂತ ರಾಜನನ್ನ ಅವನು ಅತ್ಯಂತ ವಿನಮ್ರವಾಗಿ ಕೇಳ್ಕೊತಾನೆ. ಆಗ ತಕ್ಷಣ ರಾಜನಿಗೆ ಬೇರೆಯ ಆಲೋಚನೆಗಳೇ ಒಳೆಯುತ್ತೆ. ನಾನು ವೃದ್ಧಾಪ್ಯದೊಂದಿಗೆ ಅಮರತ್ವವನ್ನು ಪಡೆದ್ರೆ ಏನು ಪ್ರಯೋಜನ, ನಾನು ಯೌವನದ ಜೊತೆಗೆ ಅಮರತ್ವವನ್ನು ಪಡೆದ್ರೆ ಹೇಗೆ ಅನ್ನುವ ಹೊಸ ಆಲೋಚನೆ ಬಂದು ಮತ್ತೆ ಋಷಿಯ ಬಳಿಗೆ ಹಿಂತಿರುಗಿ, ದಯವಿಟ್ಟು ನನಗೆ ಅಮರತ್ವದ ಜೊತೆಗೆ ಯೌವನ ಎರಡನ್ನೂ ಹೇಗೆ ಪಡಿಬೇಕು ಅಂತ ಹೇಳಿ ನನಗೆ ಆಶೀರ್ವಾದ ಮಾಡಿ ಅಂತ ಕೇಳ್ತಾನೆ. ಆಗ ಋಷಿಮುನಿಗಳು ಹೇಳ್ತಾರೆ, ಏನು ಚಿಂತೆ ಮಾಡಬೇಡ, ಈಗ ನೀನು ಸರೋವರದ ತನಕ ಹೋಗಿದ್ದೆಲ್ಲ, ಆ ಸರೋವರವನ್ನ ದಾಟಿದ ನಂತರ ಮತ್ತೊಂದು ಪರ್ವತ ಸಿಗುತ್ತೆ, ಅದನ್ನೂ ದಾಟಿ ಕೆಳಗಡೆ ಇಳಿದ್ರೆ ಅಲ್ಲೊಂದು ಹಳದಿ ಹಣ್ಣುಗಳಿಂದ ತುಂಬಿರ್ತಕ್ಕಂಥ ಮರವೊಂದನ್ನ ನೀನು ಕಾಣ್ತೀಯಾ. ಅದರಲ್ಲಿ ಒಂದು ಹಣ್ಣನ್ನು ತಿಂದರೆ ನಿನಗೆ ಅಮರತ್ವ ಮತ್ತು ಯೌವನ ಎರಡೂ ವೃದ್ಧಿಯಾಗುತ್ತೆ ಅಂತ ಹೇಳ್ತಾರೆ. ಸರಿ, ರಾಜನು ತಡ ಮಾಡಲೇ ಇಲ್ಲ. ಮತ್ತೊಂದು ಪರ್ವತವನ್ನ ದಾಟಿ ಹಳದಿ ಹಣ್ಣುಗಳಿಂದ ತುಂಬಿರ್ತಕ್ಕಂಥ ಆ ಮರವನ್ನ ಕಾಣ್ತಾನೆ. ಇನ್ನೇನು ಒಂದು ಹಣ್ಣನ್ನ ಕಿತ್ತು ತಿನ್ನಬೇಕು ಅನ್ನೋಷ್ಟರಲ್ಲಿ ಜೋರಾದ ಜಗಳ ಕೇಳಿಸುತ್ತೆ. ಒಂದು 4-6 ಜನ ನಿಂತುಕೊಂಡು ಒಟ್ಟೊಟ್ಟಿಗೆ ದೊಣ್ಣೆಗಳನ್ನು ಹಿಡ್ಕೊಂಡು ಒಬ್ರಿಗೊಬ್ಬರು ಬಡದಾಡ್ತಾ ಇದ್ದಾರೆ ಮತ್ತು ಎಲ್ಲರೂ ಬೈಕಳ್ತಾ ಇದ್ದಾರೆ. ಜೋರ ಜಗಳ ನಡೀತಾ ಇದೆ. ಆ 4 ಯುವಕರು ಜೋರಾಗಿ ವಾಗ್ಯುದ್ಧವನ್ನ ಮಾಡ್ತಾ ದೊಣ್ಣೆಗಳು ಹಿಡ್ಕೊಂಡು ಒಬ್ರಿಗೊಬ್ರು ಬಡ್ದಾಡ್ತಾ ಇರ್ತಕ್ಕಂತಹ ಒಂದು ಸನ್ನಿವೇಶ ನೋಡ್ಬಿಟ್ಟು ರಾಜ ಕೇಳ್ತಾನೆ, ಯಾಕ್ರಪ್ಪ ಜಗಳಾಡ್ತಾ ಇದ್ದೀರಿ ಅಂತ ಹೇಳಿ. ಆಗ ಅವರಲ್ಲಿ ಒಬ್ಬ ಹೇಳ್ತಾನೆ, ನನಗೆ 250 ವರ್ಷ ಆಗಿದೆ, ನನ್ನ ಬಲಭಾಗದಲ್ಲಿ ನಿಂತಿದ್ದಾನಲ್ಲ ಅವ್ನು ನಮ್ಮಪ್ಪ, ಅವನಿಗೆ 300 ವರ್ಷ, ಅವನು ಇನ್ನೂ ನನಗೆ ಆಸ್ತಿ ಪಾಲನ್ನ ಕೊಟ್ಟಿಲ್ಲ ಅಂತ ಹೇಳ್ತಾನೆ. ಇನ್ನು ಆ ಬಲಭಾಗದಲ್ಲಿರ್ತಕ್ಕಂಥ ವ್ಯಕ್ತಿಯನ್ನ ಕೇಳಿದಾಗ, ನನ್ನ ತಂದೆ ನೋಡು ಆ ಕಡೆ ನಿಂತಿದ್ದಾನಲ್ಲ, ಅವನಿಗೆ 350 ವರ್ಷ ಆಗಿದೆ, ಅವನು ಇನ್ನೂ ಬದುಕಿದ್ದಾನೆ, ನನಗೆ ನನ್ನ ಪಾಲು ಕೊಟ್ಟಿಲ್ಲ ಅಂತ ಹೇಳಿ. ಹಾಗೇನೆ ನನಗೇ ಕೊಟ್ಟಿಲ್ಲ ಅಂದ್ರೆ ನನ್ನ ಮಗನಿಗೆ ನಾನು ಹೇಗೆ ಕೊಡ್ಲಿ ಅಂತ ಅವನು ಪ್ರಶ್ನೆ ಮಾಡ್ತಾನೆ. ಇನ್ನು ಆ ವ್ಯಕ್ತಿ ತನ್ನ 400 ವರ್ಷದ ತಂದೆಯನ್ನ ತೋರಿಸ್ಬಿಟ್ಟು ಅದೇ ಪ್ರಶ್ನೆಯನ್ನ ಕೇಳ್ತಾನೆ. ಹೀಗೆ ಅವರು ಅದೇ ದೂರನ್ನ ರಾಜನಿಗೆ ಹೇಳ್ತಾರೆ. ಅವರೆಲ್ಲರೂ ರಾಜನಿಗೆ ತನ್ನ ಆಸ್ತಿಗಾಗಿ ನಡೀತಾ ಇರ್ತಕ್ಕಂತಹ ಇದು ಅಂತ್ಯವಿಲ್ಲದ ಕೊನೆಯಿಲ್ಲದ ಈ ಜಗಳನ್ನ ನೋಡೋಕ್ಕಾಗ್ದೇನೆ ಆ ಗ್ರಾಮಸ್ಥರು ತಮ್ಮ ಹಳ್ಳಿಯಿಂದ ನಮ್ಮನ್ನು ಎಲ್ಲರನ್ನ ಹೊರಗಡೆ ಹಾಕ್ಬಿಟ್ಟಿದ್ದಾರೆ, ಹಾಗಾಗಿ ನಾವಿಲ್ಲಿ ಬಂದು ಜಗಳಾಡ್ತಾ ಇದ್ದೀವಿ ಅಂತ ಹೇಳ್ತಾನೆ. ಒಂದು ಕ್ಷಣ ಇವರ ಜಗಳಗಳನ್ನು ನೋಡ್ಬಿಟ್ಟು ಆಘಾತಕ್ಕೊಳಗಾಗ್ತಾನೆ ರಾಜನು. ಋಷಿಯ ಬಳಿಗೆ ಹಿಂದಿರುಗಿ ಹೇಳ್ತಾನೆ, ಸಾವಿನ ಮಹತ್ವವನ್ನು ನನಗೆ ಕಲಿಸಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು ಗುರುಗಳೇ. ಜೀವನ ಅಂದಮೇಲೆ ಬಾಲ್ಯ, ಯೌವನ ಮತ್ತು ಮುಪ್ಪು ಇವು ಸೃಷ್ಟಿಯ ನಿಯಮಗಳು. ಇವುಗಳು ಒಮ್ಮೆ ಬಂದು ಹೋದ್ರೆ ಚಂದ. ಅದಕ್ಕೆ ನಮ್ಮ ಜನಪದರು ಹೇಳೋದು, ಮಕ್ಕಳಾಟವು ಚಂದ, ಮತ್ತೆ ಯೌವನ ಚಂದ, ಮುಪ್ಪಿನಲ್ಲಿ ಚಂದ ನರೆಗಡ್ಡ, ಮುಪ್ಪಿನಲ್ಲಿ ಚಂದ ನರೆಗಡ್ಡ ಜಗದೊಳಗೆ ಎತ್ತ ನೋಡಿದರು ಬಲು ಚಂದ ಅಂತ ಹೇಳಿ. ಆಗ ಋಷಿಗಳು ಹೇಳ್ತಾರೆ, ನೋಡ್ರಪ್ಪ, ಸಾವು ಅಸ್ತಿತ್ವದಲ್ಲಿ ಇರೋದ್ರಿಂದಲೇ ಈ ಜಗತ್ತಿನಲ್ಲಿ ನಾವು ಪ್ರೀತಿಯ ಒಂದು ಸವಿಯನ್ನು ಉಣ್ಲಿಕ್ಕೆ ಸಾಧ್ಯ. ನಾವು ಸಾಯದೆ ಬದುಕಿದ್ರೆ ಏನಾಗುತ್ತೆ ಅನ್ನೋದನ್ನ ಈಗ ನೀವು ಊಹಿಸ್ಕೊಂಡ್ರಲ್ಲ. ಸಾವನ್ನ ತಪ್ಪಿಸಲು ಪ್ರಯತ್ನಿಸೋ ಬದಲು ಪ್ರತಿದಿನ ಪ್ರತಿ ಕ್ಷಣ ಸಂತೋಷದಿಂದ ಬದುಕಿ ನಮ್ಮನ್ನು ನಾವು ಬದಲಾಯಿಸ್ಕೊಳ್ಬೇಕು, ಆಗ ಜಗತ್ತು ಬದಲಾಗ್ತದೆ ಅಂತ ಹೇಳ್ತಾರೆ. ಅದನ್ನೇ DVG ಅವರು ಹೇಳೋದು, ತಿರು ತಿರುಗಿ ತಿರುಗುತ್ತ ಬುಗುರಿ ತಾನೇ ಸೋತು, ತಿರೆಗುರುಳುವುದು ತನ್ನ ಬಲವ ತಾಂ ಕಳೆದು, ನರನು ಮಂತೆಯ ಸುತ್ತಿ ಸುತ್ತಿ ಕಡೆಗೊಂದು ದಿನ ತೆರುಪನಸ್ತಿಯ ಧರೆಗೆ ಮಂಕುತಿಮ್ಮ, ತೆರುಪನಸ್ತಿಯ ಧರೆಗೆ ಮಂಕುತಿಮ್ಮ, ತೆರುಪನಸ್ತಿಯ ಧರೆಗೆ ಮಂಕುತಿಮ್ಮ. ಈ ಸುಂದರವಾದ ಕಲರ್ಫುಲ್ ಪ್ರಪಂಚದಲ್ಲಿ ಬೇಂದ್ರೆಯವರು ಹೇಳಿದಂತೆ ಈ ತುಂಬಿ ಬಾಳು ತುಂಬಿರುವ ತನಕ ತುಂಬಿ ಕುಣಿಯಬೇಕು. ಮತ್ತೊಮ್ಮೆ ನಾನು ಕಗ್ಗದ ಇನ್ನೊಂದು ಮಾತನ್ನು ಹೇಳಿ ನಾನು ಈ ಮಾತುಗಳನ್ನು ಮುಗಿಸ್ತೇನೆ. ಇರುವ ಕೆಲಸವ ಮಾಡು ಕಿರಿದೆನದೆ ಮನವಿಟ್ಟು, ದೊರೆತುದ ಹಸಾದವೆಂದುಣ್ಣು ಗೊಣಗಿಡದೆ, ಧರಿಸು ಲೋಕದ ಭರವ ಪರಮಾರ್ಥವನ್ನು ಬಿಡದೆ, ಹೊರಡು ಕರೆ ಬರಲ್ ಅಳದೆ ಮಂಕುತಿಮ್ಮ. ಯಾವತ್ತಾದರೂ ಒಂದು ದಿವಸ ನಾವು ಸತ್ತೋಗ್ತೀವಿ. ಅಲ್ಲಿಯ ತನಕ ನಮ್ಮ ಬದುಕು ಆ ಭಗವಂತ ಕೊಟ್ಟಿರ್ತಕ್ಕಂಥ ಈ ಬದುಕನ್ನು ಅರ್ಥಪೂರ್ಣವಾಗಿ ನಮಗಿರುವ ಕೆಲಸದಲ್ಲಿ ತೃಪ್ತಿಯನ್ನು ಪಟ್ಕೊಂಡು ಗೊಣಗಿಡದೆ ಈ ಲೋಕದ ಭರವನ್ನು ಪರಮಾರ್ಥವನ್ನು ಬಿಡದೆ ನಾವು ನಡೆಸ್ಕೊಂಡು ಹೋಗ್ತಾ ಇದ್ದಾಗ ಒಮ್ಮೆ ಕರೆ ಬರುತ್ತೆ, ಹೊರಡು ಕರೆ ಬರಲ್ ಅಳದೆ ಮಂಕುತಿಮ್ಮ. ಆಗ ನಗನಗ್ತಾ ನಾವು ಖುಷಿಯಿಂದ ಎಲ್ಲಿಗೆ ಬಂದೆವು ಅಲ್ಲಿಗೆ ನಾವು ಹೋಗಬೇಕು. ನಾವೆಲ್ಲರೂ ಕೂಡ ಇರುವಷ್ಟು ದಿನ ಖುಷಿ ಖುಷಿಯಿಂದ ಸಂತೋಷವಾಗಿ ನೆಮ್ಮದಿಯಿಂದ ಇರಬೇಕು. ಅಷ್ಟೇ ಖುಷಿಯಿಂದ ನಮಗೆ ಕರೆ ಬಂದಾಗ ಹೊರಡಬೇಕು. ಇದೇ ನಮ್ಮ ಬದುಕಿನ ಮಂತ್ರ. ಮತ್ತೊಂದು ವಿಚಾರವನ್ನು ಹೊತ್ತುಕೊಂಡು ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. Thank you.